ναι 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 ध्रुवन्ते राजो वर्णो ध्रुवं देवो बृहस्पति ध्रुवन्ता ध्रुवं इन्द्रिजतारासं तदेवालग्नं सुदीनं ताराबलं चन्द्रबलं तदेवा विद्याबलं दैवबलं तदेव गौरी क्षेत्रस्य पति नाम या गामिते ना जयामसि रामेश्वतमानं भवति शतास्तेन्द्रिय आयुष्वेन्द्रिय ಇವತ್ತೊಂದು ದಿವಸ ನಮ್ಮ ಊರುಗುಂಟು ಬಿಟ್ಟು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಶ್ರೀ ಬಾಲಕೃಷ್ಣನ್ ಅವರು ಅಧ್ಯಕ್ಷ ಸ್ಥಾನ ಒಂದು ಕೆರವಾಗಿರೋ ಕಾರಣಕ್ಕೆ ನಮ್ಮ ಕೆಪಿಆರ್ ಆಕ್ಟ್ ಫಾರ್ಟಿ ಸೆವೆನ್ ಅಂತೆ ಅಧ್ಯಕ್ಷ ಅಧಿಕಾರವನ್ನು ವಹಿಸಿಕೊಂಡಿರ್ತಾರೆ ಮುಂದಿನ ಅಧ್ಯಕ್ಷ ಚುನಾವಣ ಆಗುವರೆಗೂ ಒಂದು ಉತ್ತಮ ರೀತಿಯಲ್ಲಿ ಪಂಚಾಯತಿ ಕಾರ್ಯಗಳನ್ನು ನಡೆಸ್ಕೊಂಡು ಹೋಗಲಿ ಅಂತ ನಾನು ಕೊಡ್ತಾ ಇದ್ದೀನಿ ಇವತ್ತಿನ ದಿನ ಮೂರು ಕುಂಟೆ ಮಿಟ್ಟು ಗ್ರಾಮ ಪಂಚಾಯತಿಗೆ ಏನ್ ಹೊಸದಾಗಿ ಅಧಿಕಾರಿ ಬಂದಿದ್ದಾರೆ ಅವ್ರಿಗೆ ದೇವ್ರ ಎಲ್ಲ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಒಳ್ಳೆ ತಂದಿಂದ ನಮ್ಮ ಗ್ರಾಮ ಪಂಚಾಯತಿಯ ಹದಿನಾಲ್ಕು ಹಳ್ಳಿಗಳ ಜನಗಳನ್ನ ಸುಖ ಶಾಂತಿಯಿಂದ ಕಾಪಾಡಿಕೊಂಡು ಜಾತಿ ಭೇದ ಭಾವದಿಂದ ನಡ್ಸ್ಕೊಂಡ್ ಹೋಗ್ಬೇಕು ಅಂತ ಹೇಳಿ ಅವರಲ್ಲಿ ಸಂವಿನ್ಯ ಕೋರ್ಕೋತೀನಿ ಹಾಗೇನೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದಂತ ಮತ್ತು ಮಾಜಿ ಅಧ್ಯಕ್ಷರಾದಂತ ನಮ್ಮ ವೆಂಕಟರಣಪ್ಪ ಅವ್ರು ಬಂದಿದ್ದಾರೆ ಊರಿನ ಹಿರಿಯರು ಮತ್ತು ಅವರ ಅವರ ಅಧ್ಯಕ್ಷತೆಯಲ್ಲೇ ಕೆಲಸ ಕಾರ್ಯಗಳು ಸುಗಮವಾಗಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಅವರಲ್ಲಿ ಬೇಡ್ಕೊಂತೀವಿ ಹಾಗೆ ಇನ್ನೊಬ್ಬ ಗ್ರಾಮ ಪಂಚಾಯತಿ ಸದಸ್ಯರಾದಂತ ನಮ್ಮ ಚಲ್ಪಕಣ್ಣ ಅವ್ರು ಬಂದಿದ್ದಾರೆ ಭಟ್ಟಬವನಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರು ಅವರಲ್ಲೂ ನಾವು ಗ್ರಾಮ ಪಂಚಾಯತಿ ಕೆಲಸ ಕಾರ್ಯಗಳನ್ನು ಅನುವು ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಂತಿವೆ ಹಾಗೆ ಇನ್ನೊಬ್ಬ ಸದಸ್ಯರಾದಂತ ನಮ್ಮ ವೆಂಕಟೇಶ್ ಅಣ್ಣ ಅವ್ರಿಗೂ ಸೌನ್ಯವಾಗಿ ಬೇಡ್ಕೊಂತಿವೆ ಹಾಗೆ ಇನ್ನೊಬ್ಬ ಗ್ರಾಮ ಪಂಚಾಯತ್ ಸದಸ್ಯರಾದಂತ ನಮ್ಮ ಸುನೀಲ್ ಅಕ್ಕ ಗ್ರಾಮ ಪಂಚಾಯತ್ ಕೆಲಸ ಕಾರ್ಯಗಳನ್ನ ಸವಿನಯವಾಗಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಂತೇವೆ ಹಾಗೆ ಇನ್ನೊಬ್ರು ಗ್ರಾಮ ಪಂಚಾಯತ್ ಸದಸ್ಯರಾದಂತ ಪಿಚ್ಮಳ್ಳಿ ಗ್ರಾಮ ಪಂಚಾಯತ್ ವಿಶ್ವಣ್ಣ ಅವ್ರಿಗು ಅದೇ ರೀತಿ ಬೇಡ್ಕೊಂತಾವೆ ನಮ್ಮ ಬಂಡವಾಳ ಗ್ರಾಮ ಪಂಚಾಯತ್ ಸದಸ್ಯರಾದಂತ ಮತ್ತು ಮಾಜಿ ಉಪಾಧ್ಯಕ್ಷರಾದಂತ ರಮಿಳಮ್ಮ ಶ್ರೀರಾಮಪ್ಪ ಅವ್ರಿಗೂ ಅದೇ ರೀತಿ ಬೇಡ್ಕೊಂತವೆ ಮತ್ತೆ ಊರಿನ ಹಿರಿಯರಾದಂತ ಮತ್ತು ಈ ಭಾಗದ ಜೆ ಡಿ ಎಸ್ ನ ಮುಖ್ಯ ಲೀಡರ್ ಆಗಿರ್ತಕ್ಕಂತ ಲಕ್ಷ್ಮೀನಾರಾಯಣ ಅವ್ರಿಗೂ ನಮ್ಗೆ ನಮ್ಮ ಪಂಚಾಯತಿಗೆ ಸಂಪೂರ್ಣ ಸಹಕಾರ ನೀಡಬೇಕು ಅಂತ ಹೇಳ್ಬಿಟ್ಟು ಕೋರ್ಕೊಂತೀನಿ ಹಾಗೆ ನಮ್ಮ ತಾಲೂಕು ದಲಿತ ಸಂಘ ಸಂಗತಿ ಜಿಲ್ಲಾ ಅಧ್ಯಕ್ಷರು ಬಂದಿದ್ದಾರೆ ಮೆಕ್ಯಾನಿಕ್ ಶ್ರೀನಾಯಣ ಅವರು ಅವ್ರಿಗೂ ನಮ್ಮ ಪಂಚಾಯತಿ ಪರವಾಗಿ ಆತ್ಮೀಯವಾದ ಶುಭ ಶುಭವನ್ನು ಕೊಡ್ತಾ ಇದ್ದೇವೆ ಹಾಗೆ ಎಲ್ಲ ನಮ್ಮ ಗ್ರಾಮ ಪಂಚಾಯತ್ ಸಿಬ್ಬಂದಿ ವರ್ಗದವರು ಮತ್ತು ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೂ ಒಂದು ಹಾಕ್ಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಹಾಗೆ ಹಾಗೆ ಗ್ರಾಮ ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗದವರು ಮತ್ತು ಜಲಗಾರರಿಗೂ ನನ್ನ ಆತ್ಮೀಯವಾದ ಶುಭವನ್ನು ಕೋರ್ತಾ ಇದ್ದೇನೆ ಮತ್ತೆ ತನ್ನೆಲ್ಲ ಕೆಲಸ ಕಾರ್ಯಗಳಿಗೂ ನನ್ನ ಸಂಪೂರ್ಣ ಸಹಕಾರ ನೀಡ್ತೇನೆ ಅಂತ ಹೇಳ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ ಹಾಗೇನೆ ಗ್ರಾಮದ ಹಿರಿಯರು ಮತ್ತೆ ಹದಿನಾಲ್ಕು ಹಳ್ಳಿಯ ಜನಗಳು ಏನು ಈ ಪಂಚಾಯತಿ ಮೇಲೆ ಗೌರವ ಇಟ್ಕೊಂಡಿದ್ದಾರೆ ಅದನ್ನ ಉಳಿಸ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ನಿಮ್ ವಾಹಿನಿ ಮೂಲಕ ತಿಳಿಸ್ತಾ ಇದ್ದೇವೆ ಹಾಗೆ ಪತ್ರಕರ್ತರು ಮತ್ತು ನಮ್ ಮೀಡಿಯಾ ವಾಹಿನಿಯವರೆಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ ಸರ್ ಅದು ಅಚಾನಕ್ ಆದ ಘಟನೆ ತುಂಬಾ ಸೂಕ್ಷ್ಮವಾದ ವಿಷಯ ಅದು ನೀರಿಂದು ಮೂಲಭೂತ ಸೌಕರ್ಯ ಕೊಡ್ಬೇಕಾದ ನಮ್ಮ ಆದ್ಯ ಕರ್ತವ್ಯ ಅದ್ರಲ್ಲೇ ಸ್ವಲ್ಪ ಸಣ್ಣದಾಗಿ ಇಡವಿದ್ದೀವಿ ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ನಮ್ಗೆ ಅರಿವಾಗಿದೆ ಮುಂದೆ ಆ ರೀತಿ ಏನಾಗ್ದೆ ಹಂಗೆ ನಡ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ತಮ್ಮ ಮೂಲಕ ತಿಳಿಸ್ತಾ ಇದ್ದಾರೆ ಅಭಿವೃದ್ಧಿ ಕೆಲಸಗಳಲ್ಲಿ ರಾಜಿ ಮಾಡ್ಕೊಳ್ಳೋಂತ ವಿಷಯನೇ ಇಲ್ಲ ಎಲ್ಲಾ ಸ್ನೇಹಿತರು ವಿರೋಧ ಪಕ್ಷದವರು ಆಡಳಿತ ಪಕ್ಷದವರು ಎಲ್ರನ್ನೂ ಒಟ್ಟಾಗಿ ಕರ್ಕೊಂಡು ಗ್ರಾಮದ ಅಭಿವೃದ್ಧಿಗಳಿಗೆ ಮೂಲಭೂತ ಸೌಕರ್ಯಗಳಿಗೆ ಏನ್ ಬೇಕೋ ಅದಕ್ಕೆ ಒತ್ತು ಕೊಟ್ಕೊಂಡು ನೋಡ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದು ನೂತನವಾಗಿ ಅಧ್ಯಕ್ಷರಾದಂತ ನಮ್ಮ ಬಾಲಕೃಷ್ಣ ಅವರಿಗೆ ಶುಭಾಶಯಗಳು ಕೋರುತ್ತ ಎಲ್ಲ ಏನು ಹದಿನಾಲ್ಕಳ್ಳಿ ಸದಸ್ಯರೊಂದಿಗೆ ಮತ್ತು ಗ್ರಾಮಸ್ಥರೊಂದಿಗೆ ಅಧಿಕಾರಿಗಳೊಂದಿಗೆ ಸಹಬಾಳ್ವೆಯಿಂದ ಎಲ್ಲ ಪಂಚಾಯಿತಿ ಏನು ಮೂಲಭೂತ ಸೌಲಭ್ಯಗೆ ಒತ್ತು ಕೊಟ್ಟು ಯಾವುದೇ ರಾಗ ದ್ವೇಷ ಇಲ್ದಿರ ಅಧಿಕಾರಿಗಳು ಮತ್ತು ಅಧ್ಯಕ್ಷರು ಮತ್ತು ಸದಸ್ಯರುಗಳೊಂದಿಗೆ ತಾವು ಕೆಲಸ ಮಾಡ್ಕೊಂಡು ಹೋಗಬೇಕು ಅಧಿಕಾರಿಗಳು ಸಹ ಸಹಕಾರ ತಮಗೆ ಬೇಕು ತಮ್ಮ ಸಹಕಾರ ಅಧಿಕಾರಕ್ಕೆ ಬೇಕು ನಿಮ್ಮಿಬ್ಬರ ಸಹಕಾರ ಗ್ರಾಮ ಪಂಚಾಯಿತಿ ಹಳ್ಳಿಗಳಿಗೆ ಬೇಕು ಹಾಗಾಗಿ ಒಟ್ಟಾಗೆ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತೀರಾ ಅಂತ ಆಸಿಸ್ತಾ ಮಾಡಬೇಕಂತ ಕೋರ್ತಾ ನಾನು ಹೇಳಿ ಮಾಡ್ತೀನಿ ಊರ್ಗುಂಟೆ ಮೆಟ್ಟೂರು ಗ್ರಾಮ ಪಂಚಾಯತಿ ನೂತನವಾಗಿ ಅಧ್ಯಕ್ಷನ ಸ್ಥಾನವನ್ನು ವಹಿಸ್ಕೊಂಡಂಥ ಎಂ ಎ ಬಾಲಕೃಷ್ಣವ್ರಿಗೆ ಕೃತಜ್ಞ ತಿಳಿಸ್ತಾ ಈ ಹದಿಮೂರು ಹದಿನಾಲ್ಕು ಕಳಿಯಲ್ಲಿ ಯಾವುದೇ ಇಲ್ಲದೆ ಮೂಲಭೂತ ಸೌಕರ್ಯಗಳನ್ನು ಎಲ್ಲ ರೀತಿಯಲ್ಲಿ ಭೇದ ಭಾವನೆ ಇಲ್ಲದೆ ಎಲ್ಲರನ್ನು ಒಂದುಗೂಡಿಸಿ ಎಲ್ಲ ಕಾರ್ಯಕ್ರಮಗಳು ಚೆನ್ನಾಗಿ ನಡೆಸ್ಕೊಂಡು ಹೋಗಿ ಈ ಪಂಚಾಯತಿಯನ್ನ ಅಭಿವೃದ್ಧಿ ಚೆನ್ನಾಗಿ ಮಾಡಬೇಕಂತೇಳಿ ತಮ್ಮಲ್ಲಿ ಈ ಮುಖ ವಾಹಿನಿ ಮುಖಳಗ ನಾವು ಕೇಳ್ಕೊತ ಇದ್ವಿ ಏನಿದೆ ಒಂದು ಊರು ಕುಂಠರು ಗ್ರಾಮ ಪಂಚಾಯಿತಿಯ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಬಾಲಕೃಷ್ಣ ಅವರಿಗೆ ಶುಭಾಶಯಗಳನ್ನು ತಿಳಿಸುತ್ತಾ ಏನು ಇವರು ಸಿಕ್ಕಿರೋ ಒಂದು ಅಲ್ಪಾವಧಿಯಲ್ಲಿ ಜಾತಿ ಭೇದ ಬಿಟ್ಟು ಪಕ್ಷಭೇದ ಬಿಟ್ಟು ಎಲ್ಲ ಹಳ್ಳಿಗಳಿಗೂ ಅಭಿವೃದ್ಧಿ ಅಂತ ಒತ್ತು ಕೊಡುವೆ ಅಂತ ಶುಭಾಶಯ